Oh, broken dreamer, is your mind? Oh, all the scars, let's leave them behind.
ನೋಡಿ, ಬೆಳಗ್ಗೆ ಹಾಕಿದೆ ಇವಾಗ Time ನಾಲ್ಕು ಗಂಟೆ ಆಗಿದೆ.
We'll light the world up now, let us fire in your eyes through the darkness into the night.
Mini home tour. ಏನಮ್ಮ, hi
Oh, broken dreamer, is your mind?
Friends, ನೋಡಿ ಸ್ವಲ್ಪ ಬಂದ್ಬಿಟ್ಟು ಅಲ್ಲೇ ಕುಂತೈತೆ.
Oh, all the scars, let's leave them behind. We'll light the world up now, let us fire in your eyes through the darkness into the night.
ಎಡಿ ಮೇಲೆ ಹಾಕ್ಬಾರ್ದು.
ತಾತ, ಯಾಕೆ ಊಟ ಮಾಡ್ತಿಲ್ಲ? ಯಾಕೆ ಊಟ ಮಾಡ್ತಿಲ್ಲ? ಮಮ್ಮಿ, ಏನು ಮಾಡ್ತಿದ್ಯಾ?
ಪಾಯಸ ಮಾಡ್ತಿದ್ದೀನಿ, ಬಾಯ್ ನೋಡು. ನೀರು ಕುದಿಯೋಕೆ ಇಟ್ಟಿದ್ನಾ, ಇದು ಸ್ವಲ್ಪ ಕುದೀತೈತೆ, ಒಂದು ಸರಿ ಹಾಕಿದೆ, ಇವಾಗ ಹಾಕ್ತಿದ್ದೀನಿ ನೋಡಿ.
ಹ್ಞೂ ಹ್ಞೂ
ನೀರು ಕುದಿಬೇಕಾದ್ರೆ ಇದು ಗೋಧಿ ನುಚ್ಚು ಬೆಳಗ್ಗೆನೇ ನೆನೆ ಇಟ್ಟಿದ್ದೆ, ಗೋಧಿ ಪಾಯಸ ಮಾಡ್ತಾ ಇದ್ದೀನಿ.
ಹ್ಞೂ ಅದು ಗೋಧಿ ನುಚ್ಚಾ?
ಹ್ಞೂ ಅದೇ ಚೆನ್ನಾಗಿ ನೆಂದಿದಾವ,
ಉದ್ದಿನ ಬೇಳೆ ಕಾಣಂಗೆ ಕಾಣ್ತವೆ.
ನೆಂದೇ ಥರ ವೈಟ್ ಆದಂಗೆ ಆಗೈತಾ, ಅದಕ್ಕೆ ಇದು ಚೆನ್ನಾಗಿದ್ರೆ ಕುದಿಸಿ ಬೇಯಿಸಿ ಬೇರೆ ದೊಡ್ಡ ಪಾತ್ರೆಗೆ ಮಾಡೋದಾ. ಈಗ ಸದ್ಯ ಇವಾಗ ಹಾಕಿದ್ದೀನಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ ಫ್ರೆಂಡ್ಸ್? ಇವತ್ತು ನಾವು ಪಡ್ಲಿಗೆ ತುಂಬಿಸ್ತಾ ಇದ್ದೀವಿ, ದೋಣಿ ಪಡ್ಲಿಗೆ ಎರಡೂ. ಅದನ್ನು ಇವತ್ತು ನಿಮ್ಮ ಜೊತೆ ಆದಷ್ಟು ಶೇರ್ ಮಾಡ್ಕೊಳ್ತೀನಿ. ಚಿನ್ನಿ ವಿಡಿಯೋ ಮಾಡಿದರೆ, ಇಲ್ಲ ಅಂದರೆ ಎಷ್ಟಾಗುತ್ತೆ ಅಷ್ಟು ನಾನು ಮಾಡ್ತೀನಿ, ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಇದೇ ಅಂತಾನೆ ಮಮ್ಮಿ ಊರಿಂದ ತೆನೆ ತಂದತ್ ನೋಡ್ರಿ. ಏನಂತಾರೆ ಇದಕ್ಕೆ? ತೆನೆನೇ ತಾನೆ?
ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಾನು ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ರೊಟೀನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇವತ್ತು ಭಾನುವಾರ ಯಲ್ಲಮ್ಮನ ಪಡ್ಲಿಗೆ ಮತ್ತು ಮೈಲಾರಲಿಂಗೇಶ್ವರ ದೋಣಿ ತುಂಬಿಸ್ತಾ ಇದ್ದೀವಿ. ಇಲ್ಲಿವರೆಗೂ ಯೂಟ್ಯೂಬಲ್ಲಿ ಯಾರೂ ಸಹ ಪಡ್ಲಿಗೆ ಮತ್ತು ದೋಣಿ ತುಂಬಿಸಿರೋದನ್ನು ನಾನು ಕ್ಲಿಯರಾಗಿ ನೋಡೇ ಇಲ್ಲ, ಕ್ಲಿಯರಾಗಿ ತೋರಿಸೂ ಇಲ್ಲ. ಮೋಸ್ಟ್ಲಿ ಯಾರೂ ಯೂಟ್ಯೂಬಲ್ಲಿ ಹಾಕಿಲ್ಲ ಅಂತ ಅನಿಸುತ್ತೆ. ಕೆಲವರಿಗೆಲ್ಲ ಕನ್ಫ್ಯೂಷನ್ ಇದ್ದೇ ಇರುತ್ತೆ ಅಲ್ವಾ, ಹೇಗೆ ಪಡ್ಲಿಗೆ ತುಂಬಿಸೋದು, ಸರಿಯಾಗಿ ಮಾಡ್ತೀವಾ ಇಲ್ವಾ ಅಂದರೆ ಇದೆಲ್ಲ ಮನೇಲಿ ಹೇಳೋಕ್ಕೆ ದೊಡ್ಡವ್ರು ಯಾರು ಇಲ್ಲದೇ ಇರುವಾಗ ಹೇಗೆ ಮಾಡೋದು ಅಂತ ಅನಿಸೇ ಇರುತ್ತೆ ಅಲ್ವಾ. ನನಗಂತೂ ತುಂಬ ಸರಿ ಅನಿಸಿದೆ. ಹಾಗಾಗಿ ಇವತ್ತು ನಿಮ್ಮ ಜೊತೆ ನಾವು ಪೂಜೆ ಮಾಡೋದು, ಪಡ್ಲಿಗೆ ತುಂಬಿಸೋದು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಖಂಡಿತವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಅಂತ ಒತ್ತಿದ್ರೆ ನಾನು ಹಾಕೋ ಯಾವುದೇ ಹೊಸ ವೀಡಿಯೋಸ್ಗಳ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ವೀಡಿಯೋಸ್ನ ನೋಡ್ಬೋದು. ಫ್ರೆಂಡ್ಸ್, ನಾನು ಗೋಧಿ ಪಾಯಸ ಮಾಡ್ತಿದ್ದೀನಿ. ಎಲ್ಲ ನಾನು ಆಗಲೇ ಗೋಧಿ ನುಚ್ಚು ಎಲ್ಲ ಏನೂ ತೋರಿಸಿಲ್ಲ ವೀಡಿಯೋದಲ್ಲಿ, ಹಾಗೆ ಮಾಡಿದ್ದೀನಿ. ನನ್ನ ಪಾಡಿಗೆ ನಾನು ಮಾಡ್ತಾಯಿದ್ದೆ. ಚಿನ್ನಿ ಇವಾಗ ಬಂದು ವೀಡಿಯೋ ಮಾಡ್ತಾಯಿದ್ದಾಳೆ, ಹಾಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ನಾನು ಹಳೆ ರೆಸಿಪಿಲಿ ಗೋಧಿ ಪಾಯಸದ್ದು ಹಾಕಿದ್ದೀನಿ. ಅದನ್ನು ಬೇಕು ಅಂತಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ.
ಇನ್ನೂ ಸ್ವಲ್ಪ ಬೇಯಬೇಕು ಗೋಧಿ ನುಚ್ಚು. ನೋಡಿ ಇಲ್ಲಿ ಬೆಲ್ಲದ ಪಾನಕ ಎಲ್ಲ ಆಗೈತೆ, ಬೆಲ್ಲ ಎಲ್ಲ ಕರಗೈತಾ. ಬೇಗ ಸೇರಿಸ್ಬಾರ್ದು, ಅದು ಗೋಧಿ ನುಚ್ಚು ಬೆಂದಾದ್ಮೇಲೆ ಬೆಲ್ಲ ಕೂಡಿಸ್ಬೇಕು, ಆಮೇಲೆ ಅದನ್ನು ಸೋಸ್ಬೇಕು. ಇವಾಗ ಬೆಲ್ಲ ಕೂಡಿಸ್ಬೋದು. ಹೆಂಗೆ ಮಾಡ್ಬೇಕು ಗೊತ್ತಾ, ಗೋಧಿ ನುಚ್ಚು ಬೆಂದೈತೆ ಅಂದರೆ ತಗೋಬೇಕು. ಈ ಥರ ಮಾಡಿದಾಗ ಹ್ಞೂ ಈ ಥರ ಇನ್ನೂ ಆಗಬೇಕು. ಫಸ್ಟ್ ಆಫ್ ಆಲ್ ಇನ್ನೂ ಗಂಡೈತೆ ಇದೆ ತಕ್ಷಣನೇ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಬೆಲ್ಲ ಕೂಡಿಸ್ಬೇಕು. ಇಲ್ಲಾಂದರೆ ಪಾಯಸ ಕಾಳು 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 ಅನ್ಸುತ್ತೆ, ಚೆನ್ನಾಗಿ ಅನ್ಸಲ್ಲ.
ಪಾನ್ಕ
ಹ್ಞೂ ಪಾನಕ ಬೆಂದೈತೆ, ಬೆಲ್ಲ ಕರಗೈತೆ, ಆಫ್ ಮಾಡ್ಕೊಂತೀನಿ. ಇದೇನಿಲ್ಲ ಇವಾಗ ಇದಕ್ಕೆ ಹಾಕೋದಷ್ಟೇ. ಫ್ರೆಂಡ್ಸ್, ಗೋಧಿ ಪಾಯಸಕ್ಕೆ ಒಂದು ಅರ್ಧ ಬಟ್ಲಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ, ಮತ್ತು ಒಂದೂವರೆ ಸ್ಪೂನಷ್ಟು ಸೊಂಪಿನ ಕಾಳು ತೊಗೊಂಡಿದ್ದೀನಿ, ಮತ್ತು ಎರಡು ಏಲಕ್ಕಿ, ಒಂದು ಅರ್ಧ ಇಂಚಷ್ಟು ಒಣ ಶುಂಠಿ ತೊಗೊಂಡಿದ್ದೀನಿ. ಅದನ್ನೆಲ್ಲ ಚೆನ್ನಾಗಿ ರುಬ್ಬಿ ಇವಾಗ ಗೋಧಿ ಪಾಯಸ ಚೆನ್ನಾಗಿ ಗೋಧಿ ನುಚ್ಚೆಲ್ಲ ಬೆಂದಾದಮೇಲೆ ಅದನ್ನು ಸೇರಿಸ್ಕೋಬೇಕು ರುಬ್ಬಿರೋದು. ಆಮೇಲೆ ಒಂದು ಕುದಿ ಎಲ್ಲ ಕುದ್ದಾದಮೇಲೆ ನಾವು ಬೆಲ್ಲ ಸೋಸ್ಕೋಬೇಕು.
ನೀನು
ಅದನ್ನು ಬೆಲ್ಲ ಕರಗಿಸಿರ್ತೀವಲ್ವ, ಕಲ್ಲೆಲ್ಲ ಇರುತ್ತಲ್ಲ, ಅದನ್ನು ಸೋಸ್ಕೊಂಡು ಕೂಡಿಸ್ಕೋಬೇಕು. ಕೂಡಿಸ್ಕೊಂಡು ಒಂದು ಕುದಿ ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿಕೊಂಡ್ರೆ ಆಯಿತು.
嗯。
ಹಾಂ, ಈ ಥರ ಬೆಂದೈತೆ, ಆಗಲೇ ರುಬ್ಬಿರೋದಾ ಐತೆ ಬೆಲ್ಲನ ಇವಾಗ ಡೈರೆಕ್ಟಾಗಿ ಸೋಸ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟು ಕಸ, ಹೌದಾ? ಸೋಸ್ಲಿಲ್ಲ ಅಂದರೆ ಇಷ್ಟು ಗಲೀಜು ಬೆಲ್ಲದ ಸಮೇತ ಹೋಗ್ತದೆ. ಅಶ್ವಿನಿ,
ಇಲ್ಲಿ ಅಶ್ವಿನಿ ಕರಿಗಡುಬು ಮಾಡ್ತಾ ಇದ್ದಾಳೆ. ನಾನು ಬೇಳೆ ಎಲ್ಲ ಬೇಯಿಸ್ಕೊಟ್ಟಿದ್ದೆ, ಅವಳು ಬೆಲ್ಲ ಎಲ್ಲ ಕುಡ್ಸ್ಕೊಂಡು ಹೂರ್ಣನೂ ರುಬ್ಕೊಂಡು ಅವಳೊಬ್ಳೇ ಕರಿಗಡುಬು ಮಾಡ್ತಾ ಇದ್ದಾಳೆ.
ಪಾಪ ಪಾಪ ಕೆಲಸ ಮಾಡಿ ಮಾಡ್ತತೆ.
ಹಾಯ್,
ಯಾವಾಗಾದರೂ ನನಗೆ ಭಾಳ ಕೆಲಸ ಆಗುತ್ತೆ, ಬಾರೆ ಒಂದು ಸ್ವಲ್ಪ ಅಡುಗೆ ಏನಾರು
ಏನೇನು ಮಾಡ್ದೆಪ್ಪ?
ನಾನು ಒಬ್ಬಳೇ ಉದ್ದಿ ಒಬ್ಬಳೇನೆ ಮಾಡಿದ್ದೀನಿ ಕರಿಗಡುಬು.
ಮಾಡೋಣ, ಈ ಥರ ಪೂಜೆ ಏನಾದರೂ ಇದ್ದಾಗ ಅಂದರೆ ಪಾಪ ಬೇಗ
ಅಲ್ಲ ಅಲ್ಲ
ತುಂಬ್ತಾ ಇದೀನಿ ಕರಿಗಡುಬು ನಾನೇ.
ಬಂದುಬಿಡ್ತಾಳೆ ಅವಳು. ಇಲ್ಲೇ ಹತ್ರ ಆಗುತ್ತೆ ಅವ್ರೂರು,
ಹಾಂ,
ನೋಡಿ ಎಷ್ಟು ಚೆನ್ನಾಗಿ ನಾನು ನೋಡಿ ತುಂಬೋದು ನೋಡು.
ಹಾಗಾಗಿ ಇಲ್ಲೇ ದಾವಣಗೆರೆ ಹತ್ರ, ದಾವಣಗೆರೆಗೆ ಹತ್ರ ಆಗುತ್ತೆ ಅವ್ರೂರು, ಆನ್ಗೋಡು ಹತ್ರ.
ಆಯ್ತಾ ಎಲ್ಲ ಹೂರಣ ಎಲ್ಲ ಇದು?
ಹ್ಞೂ
ಹ್ಞೂ,
ಕರೆಕ್ಟಾಗಿ ಆಗೈತೆ ನೋಡು.
A broken dreamer is your mind. All the scars, let's leave them behind. We'll light the world up now, let us fire in your eyes through the darkness into the night.
wow, super. ಹಿಂಗೆ ನೋಡಿರಿ ಕರ್ಗಡುಬು ಮಾಡೋದು. ಯಾರಿಗೆ ಕರ್ಗಡುಬು ಮಾಡೋದು ಗೊತ್ತಿಲ್ಲ, ಈ ಥರ ಮಾಡಿ ಆಯಿತಾ?
ಹ್ಞೂ
ಸೂಪರ್.
ಮೊನ್ನೆ ಬರೀ ಇದಕ್ಕೆ ನಾವೆಲ್ಗೋ ಬಂದ ಬಿಸ್ಲಾಗೆ.
ಹ್ಞೂ
Is your mind. All the scars, let's leave them behind.
Friends, ನಾನು ಕರ್ಗಡುಬೆಲ್ಲ ಇಟ್ಟು ಇದೆಲ್ಲ ಮಾಡೋದೆಲ್ಲ ತೋರಿಸ್ಲಿಲ್ಲ, ಮಾಡೋಕ್ಕಾಗಲಿಲ್ಲ. ಒಬ್ರು ವೀಡಿಯೋ ಮಾಡ್ತಿದ್ರೆ ಒಬ್ರು ಮಾಡೋಕೆ ಚೆನ್ನಾಗಿ, ಹಾಗಾಗಿ ಒಬ್ಬಳೇ ಆಗಿರೋದ್ರಿಂದ ಎಲ್ಲ ಮಾಡೋಕ್ಕಾಗಲಿಲ್ಲ. ಫ್ರೆಂಡ್ಸ್ ನೋಡಿ, ಕರಿಗಡುಬು ಆಗಲೇ ಕರಿತಾ ಇದ್ದೀವಿ, ಅದನ್ನು ತೋರಿಸ್ತಾ ಇದ್ದೀನಿ. ಪಾಪ ಅಶ್ವಿನಿನೇ ಎಲ್ಲ ಮಾಡಿರೋದು. ನಾನು ಈ ರೆಸಿಪಿ ಮುಂಚೆ ಯಾವುದಕ್ಕೂ ನಾನು ಇದ್ರಲ್ಲಿ ಶೇರ್ ಮಾಡಿದ್ದೀನಿ ಇಲ್ಲ, ಕರಿಗಡುಬಿಂದು ಕಟ್ಟಿನ ಸಾರಿಂದಂತೂ ಮಾಡಿದ್ದೀನಿ, ಅದನ್ನೆಲ್ಲ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ.
ಲೈಟ್ ಆಗ್ಬೇಕಾಗಿತ್ತಪ್ಪ, ಗವಿಯಾಗಿದ್ದು.
ಆತಕ್ಕ.
ಹ್ಞೂ ಆತಪ್ಪ, ಕೋಸಂಬರಿ ಒಂದು ಮಾಡ್ತಿದ್ದೀನಾ. ಮೆಣಸಿನ್ಕಾಯಿ, ಈರುಳ್ಳಿ ಬರೀ ಕೋಸಂಬರಿ ಮಾಡೋದು ಒಂಚೂರು ಇಡಿ. ಯಾವ ಕ್ಯಾರೆಟು ಈಗೇನು ಸಾಲ್ಟೆಲ್ಲ ಕುಡ್ಸೋದು ಬೇಡ, ಆಮೇಲೆ ಹಾಕೋಣ ಬೇಕಾದಾಗ. ಸುಮ್ಮನೆ ಬರ್ತೈತಿ ನನಗೆ ಕೊಚ್ಚ
ಫ್ರೆಂಡ್ಸ್, ಅಡುಗೆ ಎಲ್ಲ ಆದಮೇಲೆ ಇವಾಗ ಕೋಸಂಬರಿ ಮಾಡ್ತಾಯಿದ್ದೀನಿ.
ಚೆನ್ನಾಗತ್ತ ನನಗೆ ಈ ಕೊಚ್ಚಾಕಿದ್ರೆ ಚೆನ್ನಾಗಿ.
ಈರುಳ್ಳಿನ ಚಿಪ್ಸ್ ಥರ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಒಂದೆರಡು ಮೂರು ಸೌತೆಕಾಯಿನ ಕೊಚ್ಕೊಂಡಿದ್ದೀನಿ, ಮತ್ತು ಇದು ಕ್ಯಾರೆಟನ್ನು ತುರಿದಿದ್ದೆ, ಮತ್ತು ಹೆಸರುಬೇಳೆ ಒಂದು ಅರ್ಧ ಬಟ್ಲಷ್ಟು ನೆನೆಸಿದ್ದೆ.
ಬೇಡ, ಚೆನ್ನಾಗಿದ್ದಾವೆ ಬೆಂದವ.
ಅದಿಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟೊಂದು ಆಗ್ಬಿಟ್ಟೈತೆ. ಈಗ ಅದನ್ನೆಲ್ಲ ಹಂಗೆ ಇಡ್ತಿದ್ದೀನಿ. ಆಮೇಲೆ ಕೊಬ್ಬರಿ, ಹಸಿ ಕೊಬ್ಬರಿನ ತುರಿದು ಮತ್ತು ಒಂದು ಅರ್ಧ ಹೋಳು ನಿಂಬೆಹಣ್ಣು ಮತ್ತು ಸ್ವಲ್ಪ ಉಪ್ಪನ್ನು ಹಾಕಿದರೆ ತುಂಬ ಚೆನ್ನಾಗುತ್ತೆ. ಇವಾಗ ಹಾಕೋದು ಬೇಡ, ನನ್ನ ಒಂಥರ ನೀರು ಹೊಡ್ದಂಗೆ ಆಗ್ಬಿಡುತ್ತೆ ಅಂತೇಳಿ ಹಂಗೆ ಇಡ್ತಾಯಿದ್ದೀನಿ.
ಈಗೆಲ್ಲ ಇಲ್ಲೇ ಹಿಂಗೆ ಇರಲಿ, ಆಮೇಲೆ ಬೇಕಾದ್ರೆ ಕೈ ಹೊಡ್ಕೊಂಡು ಸಾಲ್ಟ್ ಕುಡ್ಸ್ಕೊಂಡು ಹಾಕೋಣ.
ಆಮೇಲೆ ಊಟಕ್ಕೆ ನೀಡಬೇಕಾದ್ರೆ ಅದನ್ನೆಲ್ಲ ಬೆರೆಸ್ಕೊಳ್ಳೋಣ. ಫ್ರೆಂಡ್ಸ್, ಇವಾಗ ಅಡುಗೆ ಎಲ್ಲ ಆದಮೇಲೆ ಒಂದ್ಸರಿ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಇವಾಗ ಗೌರಪ್ಪ ಮತ್ತು ಜೋಗಮ್ಮ ಅವರೆಲ್ಲ ಬರ್ತಾರೆ. ಇವಾಗ ಪಡ್ಲಗಿ ತುಂಬಿಸೋದೆಲ್ಲ ಇದೆ ಅಲ್ವಾ, ಹಾಗಾಗಿ ಹಾಗೆ ಕ್ಲೀನ್ ಎಲ್ಲ ಮಾಡಿದಾದ್ಮೇಲೆ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವೀಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್ ನೋಡಿ, ಹಾಲಿದ್ದು ನಾವು ಸಾಯಿಬಾಬನ ಭಕ್ತರು, ನಾವು ಸಾಯಿಬಾಬಾಗೆ ಗುರುವಾರ ಎಲ್ಲ ಹೋಗ್ತಾನೆ ಇರ್ತೀವಿ. ಇಲ್ಲಿ ನಮ್ಮ ಚಿನ್ನಿ ಓದ್ಕೊತಾ ಇದ್ದಾಳೆ, ಅವಳದು ಪಾಪ ಎಕ್ಸಾಮ್ ಇದೆ, ಆನ್ಯುವಲ್ ಎಕ್ಸಾಮು. ಹಾಗಾಗಿ ಇವು ನಮ್ಮ ಚೋಟು ನೋಡಿ, ಇವತ್ತು ಸಂಡೇ ಅಲ್ವಾ, ಅವ್ನು ಇಲ್ಲೇ ಇರ್ತಾನೆ ಯಾವಾಗಲೂ.
ಆಯ್ತಾ ಇವತ್ತು?
ಮೊನ್ನೆ ಮೈಲಾರಕ್ಕೆ ಹೋಗಿದ್ರು ಚಿನ್ನರ ಪಾಪ, ಆವಾಗ ತೊಗೊಂಬಂದಿದ್ದು ಚಿನ್ನಿಗೆ ಅಂತೇಳಿ. ಚೆನ್ನಾಗಿದೆ ಅಲ್ವಾ ಗೊಂಬೆ.
ತೋರ್ಸು.
ಫ್ರೆಂಡ್ಸ್ ನೋಡಿ, ಇದು ವಿಷ್ಣುವರ್ಧನ್ ಪ್ರೇಮ್. ಅಂದರೆ ವಿಷ್ಣುವರ್ಧನ್ ಅಂದರೆ ನಮ್ಮ ಮನೆಯವರಿಗೆ ತುಂಬ ಇಷ್ಟ, ಅಂದರೆ ಅವರು ದೊಡ್ಡ ಫ್ಯಾನ್ ನಮ್ಮ ಮನೆಯವರು. ಅವ್ರು ಇದ್ದಾಗ ಒಂದ್ಸರಿ ಅವ್ರು ಮೀಟ್ ಮಾಡೋಕ್ಕಾಗಲಿಲ್ಲ ಅನ್ನೋಕ್ವರೆಗೂ ಇದ್ದೇ ಇದೆ ಅವರಿಗೆ. ಫ್ರೆಂಡ್ಸ್, ನಮ್ಮ ಹೋಟ್ಲಲ್ಲೂ ಸಹ ವಿಷ್ಣುವರ್ಧನ್ ಅವ್ರದ್ದು ದೊಡ್ಡ ಫ್ಲೆಕ್ಸೇ ಮಾಡ್ಸಾಕಿದ್ದಾರೆ, ಈ ಬಂಧನ ಮೂವಿದು ತುಂಬ ಚೆನ್ನಾಗೈತೆ. ನಮ್ಮದು ಹೋಟ್ಲು ಟೂರ್ ಮಾಡಿದಾಗ ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ವಾಲ್ಗೆ ಹಾಕಿರೋದಿದೆ ಅಲ್ವಾ ಬಳೆ ಡೆಕೋರೇಷನ್, ನಾನೇ ಮಾಡಿದ್ದು. ಫ್ರೆಂಡ್ಸ್ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಫ್ರೆಂಡ್ಸ್, ಇದು ಚಿನ್ನಿ ಫೋಟೋ, ನಾಲ್ಕು ವರ್ಷದವಳು ಇದ್ದಾಗ ತೆಗೆದಿದ್ದು. ಇದು ಫೋಟೋ ಇದೆ ಅಲ್ವಾ ನಂದು ನಮ್ಮ ಮನೆಯವ್ರದ್ದು, ಅದು ಗ್ಲಾಸ್ ಹೌಸ್ಗೆ ಹೋಗಿದ್ವಿ ಅವಾಗ ತೆಗೆದಿದ್ದ ಫೋಟೋ ತುಂಬ ಚೆನ್ನಾಗಿ ಬಂದಿತ್ತು. ನಾವು ಗ್ಲಾಸ್ ಹೌಸ್ಗೆ ಹೋಗಿದ್ವಲ್ಲ, ಆ ವಿಡಿಯೋನ ನಾನು ನಿಮ್ಮ ಜೊತೆ ಆಗಲೇ ಈಗಾಗಲೇ ಶೇರ್ ಮಾಡ್ಕೊಂಡಿದ್ದೀನಿ. ಅದನ್ನು ಬೇಕಾದ್ರೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಹಾಕಿರ್ತೀನಿ. ಚೆನ್ನಾಗಿತ್ತು ನಾವು ಗ್ಲಾಸ್ ಹೌಸ್ಗೆ ಹೋಗಿದ್ದು, ಬೇಕಾದ್ರೆ ಚೆಕ್ ಮಾಡಿ ನೋಡಿ.
Oh, broken dreamer, is your mind? Oh, all the scars, let's leave them behind. We'll light the world up now, let us fire in your eyes through the darkness into the night. Oh, broken dreamer, is your mind?
Friends, ಪಡ್ಲಿಗೆ ಎಲ್ಲ ತುಂಬೋದು ಇದ್ರ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ತುಂಬ ಲೆಂತಿ ಅನಿಸುತ್ತೆ ವಿಡಿಯೋ, ಹಾಗಾಗಿ ನೆಕ್ಸ್ಟ್ ಪಾರ್ಟಲ್ಲಿ ಹಾಕ್ತೀನಿ.
ಇಲ್ಲಿ ದೀಪಗಳೆಲ್ಲ ಈಗ ಪೂಜೆಗೆಲ್ಲ ತಗೋಬೇಕು.
ಫ್ರೆಂಡ್ಸ್, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ.
ಇಲ್ಲಿ ನೋಡಿ, ರಿಂಗ್ ಲೈಟು ಹಂಗೆ ಕುಂತೈತೆ.
ಹೇಗೆ ಬಂದಿದೆ ವಿಡಿಯೋ ಅಂತೆಲ್ಲ ನನಗೆ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. Thanks for watching.
ಇಲ್ಲಿ ಈಶಾನ್ಯ ಮೂಲೆ ಅಂತ ಇಲ್ಲಿ ಇಟ್ಟಿರ್ತೀನಿ ಯಾವಾಗೂ.